ಆಕಾಶವಾಣಿ ಧಾರವಾಡ. ಹಿರಿಯ ನಾಗರಿಕರಿಗಾಗಿ ಕಾರ್ಯಕ್ರಮ ಬಾಳಬುತ್ತಿ. ಬಾಳಬುತ್ತಿ ಕಾರ್ಯಕ್ರಮದಲ್ಲಿ ಇಂದು ಧಾರವಾಡದಲ್ಲಿ ಉಚಿತ ಯೋಗ ತರಬೇತಿ ನೀಡುತ್ತಿರುವ ಯೋಗ ಶಿಕ್ಷಕರಾದ ಅರವಿಂದ್ ಕುಲಕರ್ಣಿ ಅವರೊಂದಿಗೆ ಮಾತುಕತೆ. ಮಾತುಕತೆಯನ್ನು ನಡೆಸಿಕೊಡುತ್ತಾರೆ ಮಂಜುಳಾ ಪುರಾಣಿಕ್.
ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗ್ರೆ, ಆರೋಗ್ಯವೇ ಭಾಗ್ಯ ಅನ್ನೋ ಮಾತನ್ನ ನಾವು ಕೇಳ್ತಾ ಇರ್ತೀವಿ. ದೈಹಿಕವಾಗಿ ನಾವು ಆರೋಗ್ಯವಂತರಾಗಿದ್ರೆ ಸಾಲದು, ಮಾನಸಿಕವಾಗಿಯೂ ಕೂಡ ನಾವು ಬಹಳ ಸದೃಢಕಾಯರಾಗಿದ್ದಾಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಮನಸ್ಸು ಅನ್ನೋದು ಒಂದು ಮರ್ಕಟ ಇದ್ದಂಗೆ. ಈ ಮನಸ್ಸನ್ನ ನಾವು ಹತೋಟಿಯಲ್ಲಿ ಇಟ್ಕೋಬೇಕು, ನಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು ಅಂದಾಗ ಅದಕ್ಕೆ ನಾವು ನಿಯಮಿತವಾಗಿ ಯೋಗ, ಧ್ಯಾನ, ಪ್ರಾಣಾಯಾಮ ಇಂಥವುಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಒಂದು ಮನಸ್ಸಿನ ಏಕಾಗ್ರತೆಯನ್ನ ಸಾಧಿಸಲಿಕ್ಕೆ ಅನುಕೂಲ ಆಗ್ತದೆ. ನಿವೃತ್ತಿಯ ನಂತರ ಯೋಗವನ್ನ ಅಧ್ಯಯನ ಮಾಡಿ ಯೋಗದಲ್ಲಿ ಡಿಪ್ಲೊಮಾ ಪದವಿಯನ್ನ ಪಡೆದು ಯೋಗ ತರಬೇತುದಾರರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವವರು ಧಾರವಾಡದ ಅರವಿಂದ್ ಕುಲಕರ್ಣಿ ಅವರು. ಅರವಿಂದ್ ಕುಲಕರ್ಣಿ ಅವರು ವೃತ್ತಿಯಿಂದ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾದವರು. ಈ ಒಂದು ಇಲಾಖೆಯಿಂದ ನಿವೃತ್ತರಾದ ಮೇಲೆ ಅವರಿಗೆ ಒಂದು ಯೋಗವನ್ನ ಕಲಿಬೇಕು, ಇದರಲ್ಲಿ ಒಂದು ಪರಿಣತಿ ಸಾಧಿಸಬೇಕು ಅಂತ ಅನಿಸಿ ಇವತ್ತು ಯೋಗದಲ್ಲಿ ಸಾಧನೆಯನ್ನ ಮಾಡಿ ಅದರ ಮೂಲಕ ಹಲವಾರು ಜನರಿಗೆ ಇದರ ಪ್ರಯೋಜನವನ್ನ ಉಣಬಡಿಸ್ತಾ ಇದ್ದಾರೆ. ನಮಸ್ಕಾರ ಅರವಿಂದ್ ಕುಲಕರ್ಣಿ ಅವರು.
ನಮಸ್ಕಾರ ಮೇಡಮ್.
ಈಗ ತಾವು ವೃತ್ತಿಯಿಂದ ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿದ್ದೀರಿ. ಯಾವಾಗ ನಿವೃತ್ತರಾದ್ರಿ? ಯಾವ ಹುದ್ದೆಯಿಂದ ನಿವೃತ್ತರಾದ್ರಿ?
ನಾನು ಎರಡು ಸಾವಿರದ ಹತ್ತು ನವೆಂಬರ್ನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಡೆಪ್ಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ನಿವೃತ್ತಿ ಹೊಂದಿದೆ.
ಹ್ಮ್ ಕೆಲಸ ಮಾಡಿದ್ರಿ ಎಲ್ಲೆಲ್ಲಿ?
ನಾನು ಡಿ ವೈ ಎಸ್ ಪಿ ಅಂತ ಬೆಂಗಳೂರು ಮತ್ತು ಬೆಳಗಾಮಲ್ಲಿ ಕೆಲಸ ಮಾಡಿದ್ದೀನಿ.
ಹಾ ಹಾ
ಇನ್ಸ್ಪೆಕ್ಟರು ಅಂಥೇಳಿ ಬೆಂಗಳೂರು, ರಾಯಚೂರು ಹಾಗೂ ಧಾರವಾಡಲ್ಲಿ ಕೆಲಸ ಮಾಡಿದೆ.
ಹಾ ಹಾ
ಅದಕ್ಕಿಂತ ಮೊದಲು ಸಬ್ ಇನ್ಸ್ಪೆಕ್ಟರ್ ಅಂತ ಧಾರವಾಡ, ರಾಯಚೂರು, ಬೆಂಗಳೂರು ಹೀಗೆ ಅನೇಕ ಜಿಲ್ಲೆಗಳಲ್ಲಿ ನಾನು ಕಾರ್ಯನಿರ್ವಹಿಸಿದೆ.
ಹ್ಮ್ ಈಗ ಅರವಿಂದ್ ಕುಲಕರ್ಣಿ ಅವರೇ, ತಮಗೆ ಈ ಯೋಗದ ಬಗ್ಗೆ ಯಾವಾಗ ಆಸಕ್ತಿ ಬಂತು? ಯೋಗವನ್ನ ಕಲಿಬೇಕು, ಇದರಲ್ಲಿ ಒಂದು ಪರಿಣತಿಯನ್ನ ಸಾಧಿಸಬೇಕು ಅಂತ?
ನಾನು ಮಲಬದ್ಧತೆಯಿಂದ ಬಳಲ್ತಾ ಇದ್ದೆ. ಅದಕ್ಕೆ ಅನೇಕ ಇಂಗ್ಲಿಷ್ ಮೆಡಿಸಿನ್ಗಳನ್ನು ತಗೊಂಡು ನಾನು ಹೇಗೋ ಕಾರ್ಯನಿರ್ವಹಿಸ್ತಾ ಇದ್ದೆ ಅಂತ ಅಂದ್ಕೊಳ್ರಿ. ಒಂದು ಸಲ ಅನ್ನಿಸ್ತು ಇದಕ್ಕೆ ಪರಿಹಾರನೇ ಇಲ್ಲ, ಇದಕ್ಕೆ ಏನಾದರೂ ಒಂದು ನಾವು ಪರಿಹಾರ ಕಾಣ್ಕೊಳ್ಬೇಕು ಅಂಥೇಳಿ ವಿಚಾರ ಮಾಡಿದೆ. ಯೋಗದಿಂದ ಸಾಧ್ಯ ಅಂತ ನನಗೆ ಅನಿಸಿ ನಾನು ಮಾಳಮಡ್ಡಿಯಲ್ಲಿ ವಾಸ ಮಾಡ್ತೀನಿ. ವನವಾಸಿ ರಾಮದೇವರ ಗುಡಿಯಲ್ಲಿ ದಾಮೋದರ ಹೆಗಡೆ ಅಂತನ್ನೊಬ್ಬ ಸಿವಿಲ್ ಇಂಜಿನಿಯರು ಯೋಗ ಕಲಿಸ್ಕೊಡ್ತಾ ಇದ್ರು. ನಾನು ಅಲ್ಲಿ ಸೇರಿಕೊಂಡೆ. ಒಂದು ಆರು ತಿಂಗಳ ಯೋಗ ಅವ್ರ ಹತ್ರ ಕಲ್ತ ಮೇಲೆ ನನಗೆ ಗೊತ್ತಾಯಿತು, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ yoga in diploma, yoga in certificate course offer ಮಾಡ್ತಾ ಇದ್ದಾರೆ ಅಂತ.
ನಾನು ಮನಸ್ಸು ಮಾಡಿದೆ, ನಾನು ಯಾಕೆ ಯೋಗ ಕಲಿತು ನನ್ನ ಸಮಸ್ಯೆಗಳಿಗೆ ಪರಿಹಾರ ಯಾಕೆ ಕಂಡುಕೊಳ್ಬಾರ್ದು ಅಂಥೇಳಿ ನಾನು ಹೋಗಿ ಆ ಕೋರ್ಸ್ಗೆ ಜಾಯಿನ್ ಆದೆ. ಒಂದು ವರ್ಷ ಲಾಗಾಯ್ತು, ನಾನು ಅಲ್ಲಿ ಕೋರ್ಸು ಪಡೆದುಕೊಂಡೆ. ಡಿಸ್ಟಿಂಕ್ಷನ್ನಲ್ಲಿ ನಾನು ಯೋಗ ತರಬೇತಿಯನ್ನು ಪಡೆದು ಸರ್ಟಿಫಿಕೇಟ್ ಸಿಕ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ನಂತರದಲ್ಲಿ ಅದನ್ನು ನಾನು ನನ್ನಷ್ಟಕ್ಕೆ ನಾನೇ ಅಳವಡಿಸ್ಕೊಳ್ಳೋ ಬದಲಿ ನನಗಾಗಿರೋ ಅನುಭವವನ್ನು ನಾಲ್ಕು ಜನರಿಗೆ ಹಂಚಬೇಕು, ಅವರ ಆರೋಗ್ಯನೂ ಕಾಪಾಡ್ಕೋಬೇಕು ಅಂತ ಮನಸ್ಸಾಯಿತು.
ಹ್ಮ್
ಇಷ್ಟಕ್ಕೆ ನನಗೆ ತೃಪ್ತಿ ಆಗಲಿಲ್ಲ. ಅದು ಸರ್ಟಿಫಿಕೇಟ್ ಅಥವಾ ಡಿಪ್ಲೊಮಾ ಕೋರ್ಸ್ ಮಾಡಿದ ಮೇಲೆ ನಾನು ಬಾಬಾ ರಾಮದೇವರ ಶಿಕ್ಷಕ ಯೋಗ ತರಬೇತಿಯ ಶಿಬಿರದಲ್ಲಿ ಒಂದು ತಿಂಗಳಲ್ಲಾಗಾಯ್ತು ತರಬೇತಿ ಪಡೆದೆ.
ಹ್ಮ್
ಅಡ್ವಾನ್ಸ್ ಕೋರ್ಸಿನಲ್ಲಿನೂ ತರಬೇತಿ ಪಡೆದೆ. ನಂತರದಲ್ಲಿ ನೆಲಮಂಗಲ ಹತ್ರ ಆಲೂರು ಅಂತಿದೆ, ಧಮ್ಮ ವಿಪಸನ ಅಂಥೇಳಿ ವರ್ಲ್ಡ್ ವೈಡ್ ಅವರೊಂದು ಧ್ಯಾನದ ಸೆಂಟರ್ ಇದೆ.
ಹ್ಮ್
ಆ ಧ್ಯಾನ ಸೆಂಟರ್ನಲ್ಲಿ ಒಂದು ಹತ್ತು ದಿವಸಗಳ ಒಂದು ಕೋರ್ಸ್ ಇರ್ತದೆ. ನಾನು ಅಲ್ಲಿ ಹೋಗಿ ಜಾಯಿನ್ ಆದೆ.
ಹ್ಮ್
ಅಲ್ಲಿ ಮೌನ ಮೆಡಿಟೇಷನ್ನು ಕಲಿತೆ. ಈ ರೀತಿ ಯಾರ್ಯಾರ ಹತ್ರ ಏನೇನು ಒಳ್ಳೇದಿದೆ, ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಏನು ಸಾಧ್ಯ ಇದೆ ಅಂಥೇಳಿ ಎಲ್ಲರ ಹತ್ರ ಹೋಗಿ ನಾನು ತರಬೇತಿ ಪಡೆದು ಈಗ ನನ್ನದೇ ಆದ ಒಂದು ಎ ಸಿ ಕೆ ಅಂದ್ರೆ ಅರವಿಂದ್ ಚಿದಂಬರ ಕುಲಕರ್ಣಿ ಅಂತ ನಮ್ಮ ಯೋಗ ಬಳಗದವರು ಅದಕ್ಕೆ ಹೆಸರಿಟ್ಟರು, A C K Nitya Yoga ಅಂಥೇಳಿ.
ಹ್ಮ್ ಹ್ಮ್ ಈಗ ಅರವಿಂದ್ ಕುಲಕರ್ಣಿ ಅವರ, ಈ ಎಲ್ಲ ಸಾಧನೆಯನ್ನ ನೀವು ಮಾಡಿದ್ದು ಅಂದ್ರೆ ಕಲಿತಿದ್ದು, ಒಂದು ಪರಿಣತಿಯನ್ನ ಸಾಧಿಸಿದ್ದು ತಮ್ಮ ನಿವೃತ್ತಿಯ ನಂತರನ. ಸಾಮಾನ್ಯವಾಗಿ ನಾವೇನ್ ಕೇಳ್ತಿರ್ತೀವಿ ಅಂತಂದ್ರೆ, ಒಬ್ಬ ವ್ಯಕ್ತಿ ವೃತ್ತಿಯಲ್ಲಿದ್ದು ನಿವೃತ್ತ ಆದ ಅಂದ್ರ ಆಯ್ತಪ್ಪ, ನಂದು ಅರ್ಧ ಆಯುಸ್ಸು ಮುಗಿದು ಹೋಯ್ತು, ನಾನೀಗ ವೃದ್ಧಾಶ್ರಮಕ್ಕೆ ಕಾಲಿಟ್ಟಿನಿ, ಇನ್ನು ಏನಿದ್ರು ರಾಮಕೃಷ್ಣ ಅಂತ ಜೀವನ ತೆಗೆಯುವುದು ಅಂತ.
<laughs> ಹೌದು.
ಆದ್ರೆ ತಾವು ಇದಕ್ಕೆ ಅಪವಾದ ಅನ್ನೋ ಹಂಗಿದ್ದೀರಿ. ಅಂದ್ರೆ ಒಂದು ಜೀವನ ಪ್ರೀತಿಯನ್ನ ಹೆಂಗೆ ಉಳಿಸ್ಕೋಬೇಕು ಅಂತ ಹೇಳ್ತೀರಿ?
ನನಗೆ ವಯಸ್ಸಾಯಿತು ಅಂತ ನಾವು ಅಂದ್ಕೊಳ್ಳೋದೇ ಮೊದಲು ನಮಗೆ ತಪ್ಪು. ನನಗೆ ಆ ಕೆಲಸದಿಂದ ನಿವೃತ್ತಿ ಆಯಿತು. ನನ್ನ ಅರವತ್ತನೇ ವರ್ಷಕ್ಕೆ ಸರ್ಕಾರ ಒಂದು ಸೀಮಿತಗೊಳಿಸಿದೆ, ಇಷ್ಟು ವರ್ಷದವರೆಗೂ ನೀನು ಸಮರ್ಥವಾಗಿ ಕಾರ್ಯನಿರ್ವಹಿಸಬಲ್ಲೆ ಅಂಥೇಳಿ. ಆ ನನ್ನ ಕಾರ್ಯದಿಂದ ನನ್ನನ್ನು ನಿವೃತ್ತ ಮಾಡಿದ್ರಲ್ಲವಿನ ನನಗೆ ವೃದ್ಧಾಪ್ಯ ಬಂದಿಲ್ಲ.
ಹ್ಮ್ ಹ್ಮ್
ವೃದ್ಧಾಪ್ಯ ನಾನು ಯಾವತ್ತು ನನಗೆ ವೃದ್ಧಾಪ್ಯ ಬಂದಿದೆ ಅಂತ ಅಂದ್ಕೊಳ್ತೀನಿ, ಅವಾಗ ನನಗೆ ವೃದ್ಧಾಪ್ಯ ಪ್ರಾರಂಭ ಆಗ್ತದೆ. ಅದಕ್ಕೆ ನಾನಿನ್ನೂ ಮಾಡಬಲ್ಲೆ, ನನ್ನ ಹತ್ರ ಸಾಮರ್ಥ್ಯ ಇದೆ, ನಾ ಇನ್ನೂ ಸಾಧಿಸಬಲ್ಲೆ ಅನ್ನುವಂಥ ಮನೋಭಾವ ಇಟ್ಕೊಂಡ್ರೆ ನೀವು ಯಾವುದಾದ್ರೂ ಪರೀಕ್ಷೆಗಳನ್ನು ನೀವು ಕೂತ್ಕೊಳ್ಬೋದು, ಏನಾದರೂ ಪಾಸ್ ಮಾಡ್ಬೋದು, ಏನಾದರೂ ಸಾಧಿಸ್ಬೋದು.
ಹ್ಮ್
ನಾನು ಇನ್ನೂ ಯಂಗಾಗಿದ್ದೀನಿ, ನನಗೆ ವಯಸ್ಸಾಗಿಲ್ಲ ಅಂತ ಅನ್ನೋದೇ ನನ್ನೊಳಗೆ ನನಗೊಂದು ಎನರ್ಜಿ ಕ್ರಿಯೇಟ್ ಆಗ್ತದೆ.
ಹ್ಮ್
ಆ ನನ್ನೊಳಗೆ ನನಗೇನು ಎನರ್ಜಿ ಕ್ರಿಯೇಟ್ ಆಗ್ತದೆ ಅದು ನೋಡುವವ್ರಿಗೂ ಅಷ್ಟು ಚೆನ್ನಾಗಿ ಕಾಣ್ತದೆ. ಅವ್ರಿಗೂ ಅನ್ನಿಸ್ತದೆ, ಏನಪ್ಪ ಇಷ್ಟು ವಯಸ್ಸಾಯ್ತು ಇವನು ಹಿಂಗಿದ್ದಾನಲ್ಲ, ಯಾಕಿದ್ದಾನೆ, ಇವನು ಏನು ಮಾಡ್ತಾನೆ ಅನ್ನುವಂಥ ಅವ್ರ ತಲೆಯಲ್ಲಿನೂ ಯೋಚನೆಗಳು ಬರ್ತವೆ.
ಹ್ಮ್
ಅವರು ಕೂಡ ಇದನ್ನು ಅಳವಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಈಗ ತಾವು ಎ ಸಿ ಕೆ ಯೋಗ ಕೇಂದ್ರ ಅಂತ ಶುರು ಮಾಡಿದ್ದೀನಿ ಅಂದ್ರೆ ಅಂದ್ರೆ ನಿಮ್ಮ ಶಿಷ್ಯ ವೃಂದದವರು ಇದನ್ನ ಈ ಹೆಸರಿಟ್ಟು ಶುರು ಮಾಡಿದ್ದಾರೆ.
ಹೌದು.
ಈ ಎ ಸಿ ಕೆ ಯೋಗ ಕೇಂದ್ರದಲ್ಲಿ ಬರುವಂತವರು ಎಂಥವ್ರು ಅಂದ್ರೆ, ಒಂದು ವೃದ್ಧಾಪ್ಯದಲ್ಲಿ ಇದ್ದವರು ಬರ್ತಾರಾ ಅಥವಾ ಚಿಕ್ಕವರು ಬರ್ತಾರಾ, ಹೇಗೆ?
ದಿನನಿತ್ಯ ಬರುವವರು ಹಿರಿಯ ನಾಗರಿಕರೇ ಬರ್ತಾರೆ.
ಹ್ಮ್
ಸುಮಾರು ಐವತ್ತು ವರ್ಷದ ಮೇಲ್ಪಟ್ಟವರೇ ಬರ್ತಾರೆ. ಸರ್ಕಾರಿ ವೃತ್ತಿಯಿಂದ ನಿವೃತ್ತರಾದವರು ಪ್ರತಿನಿತ್ಯ ಇರ್ತಾರೆ. ಇನ್ನು ಎಂಟು ವರ್ಷದಿಂದ ಮೇಲ್ಪಟ್ಟವರು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಗಳು ರಜೆ ದಿನಗಳಲ್ಲಿ ಬಂದಿರ್ತಾರೆ. ನಂತರ ಅವರು ಶಾಲೆ, ಕಾಲೇಜು, ಟ್ಯೂಷನ್ನು ಪ್ರಾರಂಭ ಆದಮೇಲೆ ಅವರು ಬಿಟ್ಬಿಡ್ತಾರೆ. ಇವರು ಪ್ರತಿನಿತ್ಯ ಇರ್ತಾರೆ. ಸುಮಾರು ನನ್ನ ಯೋಗ ಶಿಬಿರದಲ್ಲಿ ಮೂವತ್ತರಿಂದ ಮೂವತ್ತೈದು ಜನಗಳು ಇರ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಹೆಣ್ಣು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು ಇರ್ತಾರೆ. ಲಿಂಗ ತಾರತಮ್ಯ ಇಲ್ಲ, ವಯಸ್ಸಿನ ತಾರತಮ್ಯ ಇಲ್ಲ. ಸಾಧನೆಗಾಗಿ ನಮ್ಮ ಆರೋಗ್ಯ ಕಾಪಾಡ್ಕೋಬೇಕಾಯ್ತಂದ್ರೆ ನಾವು ದಿನನಿತ್ಯ ಸಾಧನೆ ಮಾಡಬೇಕು, ಯೋಗವನ್ನು ಮಾಡಬೇಕು.
ಹ್ಮ್ ಹ್ಮ್ ಯೋಗವನ್ನ ಮಾಡಬೇಕು. ಈಗ ಕುಲಕರ್ಣಿಯವರ, ಸಾಮಾನ್ಯವಾಗಿ ನಾವು ಅಂತಿರ್ತೀವಿ, ಒಂದು ವಯಸ್ಸಾಯಿತು, ಒಂದು ಐವತ್ತು ವರ್ಷ ಆದಮೇಲೆ ಮನುಷ್ಯನಿಗೆ ವಿವಿಧ ರೀತಿಯ ದೈಹಿಕ ಸಮಸ್ಯೆಗಳು ಕಾಣ್ಲಿಕ್ಕೆ ಶುರು ಆಗ್ತವೆ. ಈ ಜಾಯಿಂಟ್ಸ್ ಪೇನ್ ಆಗ್ಬೋದು, ಕೆಳಗಡೆ ಕೂತ್ಕೊಳ್ಳೋಕೆ ಆಗೋದಿಲ್ಲ, ದೇಹವನ್ನ ಮಣಸ್ಲಿಕ್ಕೆ ಆಗೋದಿಲ್ಲ. ಈ ಎಲ್ಲ ಸಮಸ್ಯೆಗಳು ಹೆಚ್ಚಾಗಿ ಮಹಿಳೆಯರನ್ನು ಕಾಣ್ತಾವ, ಪುರುಷರಿಗೂ ಕೂಡ ಕಾಡ್ತಾವ, ಇಲ್ಲ ಅಂತ ಹೇಳೋದಿಲ್ಲ. ಇಂಥವರು ಕೂಡ ಯೋಗವನ್ನ ಮಾಡಬಹುದು ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಇಂಥವ್ರು ಕೂಡ ಯೋಗ ಮಾಡಬೇಕು.
ಹಾ
ನನ್ನ ಹತ್ರ ಅಂಥವ್ರು ಬರ್ತಾರೆ, ಸರ್ ನನಗೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ನನಗೆ ಯೋಗಕ್ಕೆ ಬರಬೇಕಂತ ಇಚ್ಛೆ ಇದೆ, ನನ್ನ ಆರೋಗ್ಯ ಸುಧಾರಿಸಲಿ ಅನ್ನೋದೊಂದು ಮನಸ್ಸಿನಲ್ಲಿದೆ, ಆದರೆ ಏನು ಮಾಡಲಿ, ನನಗೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ ನೆಲದ ಮೇಲೆ. ಹಾಂ, ಅಂಥವ್ರಿಗೂ ನಾನು ಅವಕಾಶ ಮಾಡಿಕೊಟ್ಟಿರ್ತೀನಿ. ಬನ್ನಿರಿ, ಈ ಥರ ಕೂತ್ಕೊಳ್ರಿ, ಈ ಥರ ಕೂತ್ಕೊಳ್ರಿ, ಹೀಗೆ ಮಾಡಿರಿ ಯೋಗ ಆಸನಗಳು ಸದೃಢ ಇದ್ದವರೇ ಮಾಡಬೇಕಂತೇನಿಲ್ಲ, ಯಾರಿಗೆ ತೊಂದರೆ ಇದೆ ಅವ್ರಿಗೆ ಅವ್ರ ಸಾಮರ್ಥ್ಯಕ್ಕನುಗುಣವಾಗಿ ನಾನು ಅವ್ರಿಗೆ ಹೇಳ್ಕೊಡ್ತೇನೆ.
ಹ್ಮ್ ಹ್ಮ್
ಅಂಥವ್ರು ಸುಧಾರಿಸಿಕೊಂಡಿರೋದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈಗ ಭಾಳ ಸಂತೋಷ ಪಡ್ತಾರೆ, ಸರ್ ನನಗೀಗ ಕೆಳಗೆ ಕೂತ್ಕೊಳ್ಳಿಕ್ಕಾಗ್ತಾಯಿದೆ, ನನಗೆ ಬಾಗ್ಲಿಕ್ಕಾಗ್ತಾಯಿದೆ. ಈ ರೀತಿ ಹೆಣ್ಮಕ್ಳು ಇದ್ದಾರೆ, ಹೆಣ್ಮಕ್ಳು ಬರ್ತಾರೆ, ಗಂಡು ಮಕ್ಕಳು ಇದ್ದಾರೆ. ನಿಮಗೆ ಶುಗರ್ ಸಮಸ್ಯೆ ಇದ್ರೆ, ಬಿ ಪಿ ಸಮಸ್ಯೆ ಇದ್ದರೆ, ಮಲಬದ್ಧತೆ ಸಮಸ್ಯೆ ಇದ್ದರೆ, ಅಜೀರ್ಣತೆಯಿಂದ ಇದ್ದರೆ, ಗ್ಯಾಸ್ಟ್ರಿಕ್ ಇದ್ದರೆ ಎಲ್ಲದಕ್ಕೂ ಯೋಗದಲ್ಲಿ ಪರಿಹಾರ ಇದೆ. ಆದರೆ ಆ ಯೋಗದಲ್ಲಿ ನಾ ಇವತ್ತೊಂದು ದಿವಸ ಯೋಗ ಮಾಡಿ ಮಾ ನಾಳೆ ದಿವಸನೇ ನನಗೆ ಪರಿಹಾರ ಸಿಗ್ತದೆ ಅಂತಲ್ಲ, ಅದು ದಿನನಿತ್ಯ ಸಾಧನೆ ಇರಬೇಕು ಅಂದ್ರೆ ಮಾತ್ರ ಸಾಧ್ಯ ಇರ್ತದೆ. ಅದು ನಾವು ಮನಸಾರೆ ಮಾಡಬೇಕು, ಸಾಧ್ಯ ಇರ್ತದೆ.
ಹ್ಮ್ ಹ್ಮ್ ಈಗ ವೃದ್ಧಾಪ್ಯದಲ್ಲಿ ಕಾಡುವ ಹಲವಾರು ಸಮಸ್ಯೆಗಳಿರ್ತದೆ. ಅವರಿಗೆ ನಿದ್ರಾಹೀನತೆ ಸಮಸ್ಯೆ ಇರ್ತದೆ, ತಾವು ಮಾತಾಡ್ತಾ ಹೇಳಿದ್ರಿ, ಅಜೀರ್ಣತೆಯ ಸಮಸ್ಯೆ ಇರ್ತದೆ. ಇಂಥ ಸಮಸ್ಯೆಗಳಿಗೆ ಈ ಯೋಗದಲ್ಲಿ ಪರಿಹಾರ ಇದೆ ಅಂದರೆ ಅವರು ಬರೀ ಆಸನಗಳ ಮೂಲಕನೇ ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದು ಅಂತೀರಿ, ಅಥವಾ ಬೇರೆ ನಮ್ಮ ಜೀವನ ಶೈಲಿಯನ್ನ ಮಾರ್ಪಡಿಸ್ಕೋಬೇಕಂತ ಹೇಳ್ತೀರಾ?
ನಾವು ನೇರವಾಗಿ ಯೋಗದಲ್ಲಿ ಆಸನ ಇತ್ಯಾದಿಗಳನ್ನು ಮಾಡಿದರೆ ನನಗೆ ಪರಿಹಾರ ಸಿಗ್ತದೆ ಅನ್ನೋದು ಸ್ವಲ್ಪ ಕಡಿಮೆ.
ಹ್ಮ್
ಅದರ ಜೊತೆಯಲ್ಲಿ ನಮ್ಮ ಆಹಾರ ವಿಹಾರ ನಮ್ಮ ಚಿಂತನೆ, ನಮ್ಮ ಮನಸ್ಸನ್ನು ಏಕೀಕೃತವಾಗಿ ಶಾಂತವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ಸಾಧಿಸಿದ್ರೆ ಮಾತ್ರ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ. ವೃದ್ಧಾಪ್ಯದಲ್ಲಿ ಕೂಡ ನಮಗೊಂದು ಹೊಸ ಚೈತನ್ಯ ಹುಟ್ಟುತ್ತದೆ. ಈಗ ನಾವು ವೃದ್ಧಾಪ್ಯದಲ್ಲಿ ಹೆಚ್ಚು ಆಸನಗಳನ್ನ ಮಾಡಲಿಕ್ಕೆ ನಮಗೆ ತೊಂದರೆ ಅನ್ನಿಸ್ತದೆ. ಆ ತೊಂದರೆ ಯಾಕೆ ಅನ್ನಿಸ್ತದೆ ಅಂತಂದ್ರೆ, ನಾವು ಇಷ್ಟು ದಿವಸ ನಮ್ಮ ದೇಹವನ್ನು ಅದು ಹೆಂಗೆ ಬೆಳೀತದೆ ಹಂಗೆ ಬಿಟ್ಟಿದ್ದೆಲ್ಲವೇನ, ನಾವು ಹೆಂಗೆ ಅದನ್ನು ದೇಹ ಬಳಸ್ಕೋಬೇಕು ಅನ್ನೋದನ್ನು ನಾವು ಮಾಡಿರೋದಿಲ್ಲ. ಆ ಕಾರಣಕ್ಕೆ ನಮ್ಮ ಮೊಳಕಾಲು ನೋವು, ಮೊಳಕೈ ನೋವು, ಬೊಜ್ಜು ಇದೆಲ್ಲ ಕಾರಣಗಳು ಅದಕ್ಕಿರ್ತದೆ. ಇದರಿಂದ ಆಹಾರದ್ದನ್ನು ನಾವು ಅನುಸರಿಸಬೇಕು.